ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ರಾವಣನ ಆಜ್ಞೆಯಂತೆ ಇಂದ್ರಜಿತುವು ಯುದ್ಧಕ್ಕೆ ಬಂದುದು, ಅವನ ಸಂಹಾರದ ವಿಷಯವಾಗಿ ರಾಮ ಲಕ್ಷ್ಮಣರ ಸಮಾಲೋಚನೆ ಎಂಬ 80ನೆಯ ಸರ್ಗಕ್ಕೆ ಸ್ವಾಗತ. ಮಕರಾಕ್ಷಂ ಹತಂ ಶ್ರುತ್ವಾ ರಾವಣ ಸಮಿತಿಂಜಯ ರೋಷೇಣ ಮಹತಾವಿಷ್ಟೋ ದಂತಾನ್ ಕಟಕಟಾಪಯನ್ ಕುಪಿತಶ್ಚ ತದಾ ತತ್ರ ಕಿಂ ಕಾರ್ಯಮಿತಿ ಚಿಂತಯನ್ ಅಧಿಧೇಶಾಥ ಸಂಕ್ರುದ್ಧೋ ರಣಾಯೇಂದ್ರ ಜಿತಂ ಸುತಂ. ಯುದ್ಧಗಳಲ್ಲಿ ಯಾವಾಗಲೂ ಜಯಗಳಿಸುತ್ತಿದ್ದ ರಾವಣನು ಖರನ ಮಗನಾದ ಮಕರಾಕ್ಷನು ಹತನಾದನೆಂಬ ವಾರ್ತೆಯನ್ನು ಕೇಳಿ ಕೋಪದಿಂದ ಕಿಡಿಕಿಡಿಯಾದನು. ಕಟಕಟನೆ ಹಲ್ಲುಗಳನ್ನು ಕಡಿಯುತ್ತಾ ಮುಂದೇನು ಮಾಡಬೇಕೆಂಬುದನ್ನು ಕ್ಷಣಕಾಲ ಚಿಂತಿಸಿ ತನ್ನ ಮಗನಾದ ಇಂದ್ರಜಿತುವಿಗೆ ಯುದ್ಧಕ್ಕೆ ಹೋಗುವಂತೆ ಆಜ್ಞೆಯನ್ನಿತ್ತನು. ಪುತ್ರ, ಬಲದಲ್ಲಿ ನೀನು ಎಲ್ಲರಿಗಿಂತಲೂ ಅಧಿಕನಾಗಿರುವೆ. ದೃಶ್ಯನಾಗಿಯೋ ಅದೃಶ್ಯನಾಗಿಯೋ ನೀನು ಆ ರಾಮ ಲಕ್ಷ್ಮಣರೊಡನೆ ಯುದ್ಧ ಮಾಡಿ ಅವರನ್ನು ಸಂಹರಿಸು. ಅಪ್ರತಿಮ ಪರಾಕ್ರಮಿಯಾದ ಇಂದ್ರನನ್ನೇ ನೀನು ಯುದ್ಧದಲ್ಲಿ ಜಯಿಸಿರುವೆ. ಹೀಗಿರುವಾಗ ಆ ಇಬ್ಬರು ಮಾನವ ಸಾಮಾನ್ಯರನ್ನು ಯುದ್ಧದಲ್ಲಿ ವಧಿಸಲಾರೆಯ? ರಾವಣನು ಹೀಗೆ ಹೇಳಲು ಇಂದ್ರಜಿತುವು ತಂದೆಯ ಆಜ್ಞೆಯನ್ನು ಶಿರಸಾವಹಿಸಿ ಯಜ್ಞಶಾಲೆಗೆ ಹೋಗಿ ವಿಧಿವತ್ತಾಗಿ ಅಗ್ನಿಯಲ್ಲಿ ಹೋಮ ಮಾಡಿದನು. ಇಂದ್ರಜಿತುವು ಹಾಗೆ ಹೋಮ ಮಾಡುತ್ತಿದ್ದಾಗ ಕೆಂಪಾದ ಪಾಗುಗಳನ್ನು ಧರಿಸಿದ್ದ ರಾಕ್ಷಸ ಸ್ತ್ರೀಯರು ಗಾಬರಿಗೊಂಡವರಾಗಿ ಅಲ್ಲಿಗೆ ಆಗಮಿಸಿದರು. ಇಂದ್ರಜಿತುವು ಹೋಮ ಮಾಡುತ್ತಿದ್ದಾಗ ಶಸ್ತ್ರಗಳು ಮತ್ತು ಲಾಳದ ಕಡ್ಡಿಗಳೇ ಅಗ್ನಿಗೆ ದರ್ಬೆಯ ಪರಿಸ್ತರಣಗಳಾಗಿದ್ದವು. ಭೂತಗಳಿಗೆ ಮತ್ತು ಕಲಿಗೆ ಆಶ್ರಯವಾಗಿರುವ ತಾರೆಯ ಗಿಡದ ಕಡ್ಡಿಗಳೇ ಸಮಿತ್ತುಗಳಾಗಿದ್ದವು. ಇಂದ್ರಜಿತುವು ಉಟ್ಟಿದ್ದ ವಸ್ತ್ರಗಳು ಕೆಂಪು ಬಣ್ಣದ್ದಾಗಿದ್ದವು. ಸೃಕ್ ಸ್ರುವಗಳು ಕಬ್ಬಿಣದಿಂದ ಮಾಡಲ್ಪಟ್ಟಿದ್ದವು. ಶರಪತ್ರಗಳನ್ನು ಮತ್ತು ತೋಮರಗಳನ್ನು ಅಗ್ನಿಯ ಸುತ್ತಲೂ ಪರಿಸ್ತರಣವಾಗಿ ಹಾಕಿದ್ದರು. ಜೀವಂತವಾಗಿದ್ದ ಕಪ್ಪು ಬಣ್ಣದ ಮೇಕೆಯ ತಲೆಯನ್ನು ಕಡಿದು ಆ ತಲೆಯನ್ನೇ ಅಗ್ನಿಯಲ್ಲಿ ಹೋಮ ಮಾಡಿದನು. ಒಂದೇ ಬಾರಿಗೆ ಮಾಡಿದ ಆ ಹೋಮದಿಂದ ಅಗ್ನಿಯು ಧೂಮರಹಿತನಾಗಿ ಪ್ರಜ್ವಲಿಸತೊಡಗಿದನು. ಧಗ ಧಗಿಸಿ ಉರಿಯುತ್ತಿದ್ದ ಯಜ್ಞೇಶ್ವರನ ಜ್ವಾಲೆಗಳು ವಿಜಯ ಸೂಚಕಗಳಾಗಿದ್ದವು. ಜ್ವಾಲೆಗಳು ಪ್ರದಕ್ಷಿಣಾಕಾರವಾಗಿದ್ದವು. ಪುಟಕ್ಕೆ ಹಾಕಿದ ಚಿನ್ನದಂತೆ ಬೆಳಗುತ್ತಿದ್ದವು. ಯಜ್ಞೇಶ್ವರನೇ ಸಾಕ್ಷಾತ್ತಾಗಿ ಮೇಲೆದ್ದು ಬಂದು ಇಂದ್ರಜಿತವು ಸಮರ್ಪಿಸಿದ ಹವಿಸ್ಸನ್ನು ಪ್ರತಿಗ್ರಹಿಸಿದನು. ಹಾಗೆ ಇಂದ್ರಜಿತವು ಅಗ್ನಿಗೆ ಆಹುತಿಯನ್ನಿತ್ತು ಅಭಿಚಾರ ಯಜ್ಞಕ್ಕೆ ಸಂಬಂಧಿಸಿದಂತೆ ದೇವದಾನವ ರಾಕ್ಷಸರನ್ನು ತೃಪ್ತಿಗೊಳಿಸಿ ಅಂತರ್ಧಾನ ಹೊಂದುವ ಸಾಮರ್ಥ್ಯವನ್ನು ಹೊಂದಿದ್ದ ಶ್ರೇಷ್ಠವಾದ ರಥದಲ್ಲಿ ಕುಳಿತನು. ನಾಲ್ಕು ಕುದುರೆಗಳಿಂದಲೂ ನಿಶಿತವಾದ ಬಾಣಗಳಿಂದಲೂ ಮತ್ತು ಧನುಸ್ಸಿನಿಂದಲೂ ಪರಿಪೂರ್ಣವಾಗಿದ್ದ ಆ ರಥವು ಶೋಭಾಯಮಾನವಾಗಿ ಕಾಣುತ್ತಿದ್ದಿತು. ಸುವರ್ಣ ನಿರ್ಮಿತವಾದ ಆ ರಥವು ಜಾಜ್ವಲ್ಯಮಾನವಾಗಿದ್ದಿತು.
ಮೃಗಗಳ ಚಿಹ್ನೆಗಳಿಂದಲೂ ಅರ್ಧ ಚಂದ್ರರ ಚಿಹ್ನೆಗಳಿಂದಲೂ ಸಮಲಂಕೃತವಾಗಿದ್ದು ಧ್ವಜವು ಪ್ರಜ್ವಲಿಸುವ ಅಗ್ನಿಯಂತೆ ಪ್ರಕಾಶಮಾನವಾಗಿದ್ದಿತು. ಅದು ಚಿನ್ನದ ಬಳೆಯಿಂದ ಕೂಡಿದ್ದು ವೈಢೂರ್ಯದಿಂದ ಸಮಲಂಕೃತವಾಗಿದ್ದಿತು. ಸೂರ್ಯ ಸದೃಶವಾಗಿದ್ದ ಆ ರಥದಿಂದಲೂ ಮತ್ತು ಬ್ರಹ್ಮಾಸ್ತ್ರದಿಂದಲೂ ರಕ್ಷಿಸಲ್ಪಡುತ್ತಿದ್ದ ಮಹಾಬಲನಾದ ರಾವಣಿಯು ಶತ್ರುಗಳಿಗೆ ಎದುರಿಸಲು ಅಸಾಧ್ಯನಾಗಿದ್ದನು. ಹೀಗೆ ಸಮಿತಿಂಜಯನಾದ ಇಂದ್ರಜಿತವು ನಿರರತಿ ದೇವತೆಗೆ ಸಂಬಂಧಿಸಿದ ಮಂತ್ರಗಳಿಂದ ಅಗ್ನಿಯಲ್ಲಿ ಹೋಮ ಮಾಡಿ ಲಂಕಾ ಪಟ್ಟಣದಿಂದ ಹೊರಟು ಅಂತರ್ಧಾನನಾಗುತ್ತಾ ಹೇಳಿದನು. ಅದ್ಯ ಹತ್ವಾ ರಣೇ ಯೌತೌ ಮಿಥ್ಯಾ ಪ್ರವ್ರಾಜಿತೌ ವನೆ ಜಯಂ ಪಿತ್ರೆ ಪ್ರದಾಸ್ಯಾಮಿ ರಾವಣಾಯ ರಣಾರ್ಜಿತಂ. ವ್ಯರ್ಥವಾಗಿ ಅರಣ್ಯಕ್ಕೆ ದೂಡಲ್ಪಟ್ಟಿರುವ ಆ ರಾಮ ಲಕ್ಷ್ಮಣರಿಬ್ಬರನ್ನು ನಾನೆಂದು ಸಂಹರಿಸಿ ತಂದೆಯಾದ ರಾವಣನಿಗೆ ಯುದ್ಧದಿಂದ ಗಳಿಸಿದ ಜಯವನ್ನು ಸಮರ್ಪಿಸುವೆನು. ಅದ್ಯ ನಿರ್ವಾಣ ರಾಮುರ್ವೀಂ ಹತ್ವಾ ರಾಮಂಚ ಲಕ್ಷ್ಮಣಂ ಕರಿಷ್ಯೆ ಪರಮಾಂ ಪ್ರೀತಿಂ. ಈಗಲೇ ನಾನು ಭೂಮಿಯನ್ನು ವಾನರರಿಂದ ರಹಿತವನ್ನಾಗಿ ಮಾಡಿ ರಾಮನನ್ನು ಲಕ್ಷ್ಮಣನನ್ನು ಸಂಹರಿಸಿ ನನ್ನ ತಂದೆಗೆ ಪರಮ ಪ್ರೀತಿಯನ್ನು ಉಂಟು ಮಾಡುತ್ತೇನೆ. ಹೀಗೆ ಹೇಳುತ್ತಾ ರಾವಣಿಯು ಅಂತರ್ಧಾನ ಹೊಂದಿದನು. ಕ್ರೂರಿಯಾದ ಇಂದ್ರಜಿತವು ರಾವಣನಿಂದ ಪ್ರೇರಿತನಾಗಿ ಪರಮ ಕ್ರುದ್ಧನಾಗಿ ಕೈಯಲ್ಲಿ ಧನುಸ್ಸನ್ನು ತೀಕ್ಷ್ಣವಾದ ಬಾಣಗಳನ್ನು ಹಿಡಿದು ಯುದ್ಧಕ್ಕೆ ಧುಮುಕಿದನು. ರಣರಂಗದಲ್ಲಿ ರಾವಣಿಯು ಮಹಾವೀರ್ಯರಾದ ಮೂರು ಹೆಡೆಗಳ ಸರ್ಪಗಳಂತೆ ಕಾಣುತ್ತಿದ್ದ, ಅವ್ಯಾಹತವಾಗಿ ಬಾಣಗಳ ಮಳಗರಿಯುತ್ತಿದ್ದ ವಾನರ ಸೈನಿಕರ ಮಧ್ಯದಲ್ಲಿದ್ದ ರಾಮ ಲಕ್ಷ್ಮಣರನ್ನು ನೋಡಿದನು. ಇವರೇ ಆ ರಾಮ ಲಕ್ಷ್ಮಣರು ಎಂದು ಇಂದ್ರಜಿತವು ನಿಶ್ಚಯಿಸಿ ಧನುಸ್ಸನ್ನು ಸಜ್ಜುಗೊಳಿಸಿ ಮೋಡವು ಮಳಗರಿಯುವಂತೆ ಸತತವಾದ ಬಾಣಗಳ ವರ್ಷದಿಂದ ಎಲ್ಲ ದಿಕ್ಕುಗಳನ್ನು ಮುಚ್ಚಿದನು. ಆಕಾಶದಲ್ಲಿ ನಿರಾಲಂಬವಾಗಿದ್ದ ರಥದಲ್ಲಿ ಕುಳಿತಿದ್ದ ಇಂದ್ರಜಿತವು ರಾಮ ಲಕ್ಷ್ಮಣರಿಗೆ ಗೋಚರನಾಗದೆ ನಿಶಿತವಾದ ಬಾಣಗಳಿಂದ ಇಬ್ಬರನ್ನು ಬಾಧೆಪಡಿಸುತ್ತಿದ್ದನು. ಇಂದ್ರಜಿತುವಿನ ವೇಗವಾದ ಬಾಣಗಳಿಂದ ವ್ಯಾಪ್ತರಾದ ರಾಮ ಲಕ್ಷ್ಮಣರು ಧನಸ್ಸುಗಳಲ್ಲಿ ಬಾಣಗಳನ್ನು ಅನುಸಂಧಾನ ಮಾಡುತ್ತಾ ದಿವ್ಯಾಸ್ತ್ರಗಳನ್ನು ಪ್ರಯೋಗಿಸತೊಡಗಿದರು. ಮಹಾಬಲರಾದ ರಾಮ ಲಕ್ಷ್ಮಣರು ಬಾಣಗಳ ಸಮೂಹಗಳಿಂದ ಆಕಾಶವನ್ನೇ ಮುಚ್ಚುತ್ತಿದ್ದರು. ಅವರು ಬಿಡುತ್ತಿದ್ದ ಸೂರ್ಯ ಸದೃಶವಾದ ಅಸ್ತ್ರಗಳಿಂದ ಇಂದ್ರಜಿತುವನ್ನು ಸ್ಪರ್ಶಿಸಲು ಕೂಡ ಅವರಿಗೆ ಸಾಧ್ಯವಾಗಲಿಲ್ಲ. ಮಹಾ ತೇಜಸ್ವಿಯಾಗಿದ್ದ ರಾವಣಿಯು ಆಕಾಶವನ್ನು ಮುಚ್ಚುತ್ತಾ ಮಾಯೆಯಿಂದ ಧೂಮಾಂಧಕಾರವನ್ನು ಸೃಷ್ಟಿಸಿದನು. ಹಿಮದಿಂದಲೂ ಅಂಧಕಾರವನ್ನು ಸೃಷ್ಟಿಸಿ ದಿಕ್ಕುಗಳೇ ಕಾಣದಂತೆ ಮಾಡಿದನು. ಅವನು ಯುದ್ಧ ಮಾಡುತ್ತಾ ಆಕಾಶ ಮಾರ್ಗದಲ್ಲಿ ಸಂಚರಿಸುತ್ತಿದ್ದಾಗ ನಾಣಿನ ಶಬ್ದವಾಗಲಿ, ಅಂಗೈಯಿನ ಶಬ್ದವಾಗಲಿ, ರಥ ಚಕ್ರಗಳ ಗಡಗಡ ಶಬ್ದವಾಗಲಿ, ಕುದುರೆಗಳ ಗೊರಸುಗಳ ಶಬ್ದವಾಗಲಿ ಕೇಳಿ ಬರುತ್ತಿರಲಿಲ್ಲ. ಅವನ ರೂಪವೂ ಕೂಡ ಕಾಣಿಸುತ್ತಿರಲಿಲ್ಲ.
ದಟ್ಟವಾಗಿ ಕತ್ತಲು ಕವಿದಿದ್ದ ಆ ಸಮಯದಲ್ಲಿ ಮಹಾಬಾಹುವಾದ ರಾವಣಿಯು ಅದ್ಭುತವಾದ ಮಳೆಗರೆಯುತ್ತಿರುವಂತೆ ಬಾಣಗಳ ವೃಷ್ಟಿಯನ್ನು ರಾಮ ಲಕ್ಷ್ಮಣರ ಮೇಲೆ ಸುರಿಸುತ್ತಿದ್ದನು. ಕ್ರುದ್ಧನಾಗಿದ್ದ ಅವನು ವರದಾನದಿಂದ ಲಭಿಸಿದ್ದ ಸೂರ್ಯ ಸದೃಶವಾದ ಬಾಣಗಳಿಂದ ಶ್ರೀರಾಮನ ಎಲ್ಲ ಅಂಗಗಳನ್ನು ಗಾಯಗೊಳಿಸಿದನು. ಪರ್ವತಗಳ ಮೇಲೆ ಬೀಳುವ ವರ್ಷಧಾರೆಗಳಂತೆ ರಾಮ ಲಕ್ಷ್ಮಣರ ಮೇಲೆ ಇಂದ್ರಜಿತುವಿನ ಬಾಣಗಳು ಸತತವಾಗಿ ಬೀಳುತ್ತಿದ್ದವು. ಆ ಸಮಯದಲ್ಲಿ ನರಶ್ರೇಷ್ಠರಾದ ರಾಮ ಲಕ್ಷ್ಮಣರು ಕೂಡ ಸುವರ್ಣಮಯವಾದ ಗರಿಗಳಿಂದ ಕೂಡಿದ್ದ ತೀಕ್ಷ್ಣವಾದ ಬಾಣಗಳನ್ನು ಬಿಡಲು ಪ್ರಾರಂಭಿಸಿದರು. ಚಿನ್ನದ ಮತ್ತು ರಣಹದ್ದಿನ ರೆಕ್ಕೆಗಳಿಂದ ಕೂಡಿದ್ದ ರಾಮ ಲಕ್ಷ್ಮಣರಿಂದ ಬಿಡಲ್ಪಡುತ್ತಿದ್ದ ಆ ಬಾಣಗಳು ಅಂತರಿಕ್ಷದಲ್ಲಿದ್ದ ರಾವಣಿಯ ಬಳಿಗೆ ಸಾರಿ ಅವನನ್ನು ಗಾಯಗೊಳಿಸಿ ರಕ್ತದಿಂದ ನೆನೆದು ಕೆಳಕ್ಕೆ ಬೀಳುತ್ತಿದ್ದವು. ಇಂದ್ರಜಿತುವು ಬಿಡುತ್ತಿದ್ದ ಬಾಣಗಳ ಸಮೂಹಗಳಿಂದ ಪ್ರಕಾಶಮಾನರಾಗಿ ಕಾಣುತ್ತಿದ್ದ ರಾಮಲಕ್ಷ್ಮಣರು ತಮ್ಮ ಮೇಲೆ ಸತತವಾಗಿ ಬೀಳುತ್ತಿದ್ದ ಬಾಣಗಳ ಸಮೂಹಗಳನ್ನು ಭಲ್ಲಗಳೆಂಬ ಅನೇಕ ಬಾಣಗಳಿಂದ ಕತ್ತರಿಸಿ ಹಾಕುತ್ತಿದ್ದರು. ಯಾವ ದಿಕ್ಕಿನಿಂದ ಇಂದ್ರಜಿತುವಿನ ಬಾಣಗಳು ಬರುತ್ತಿದ್ದವೋ ಅದೇ ದಿಕ್ಕಿಗೆ ರಾಮ ಲಕ್ಷ್ಮಣರು ಶ್ರೇಷ್ಠವಾದ ಅಸ್ತ್ರಗಳನ್ನು ಬಿಡುತ್ತಿದ್ದರು. ಆದರೆ ರಾವಣಿಯು ಮಾತ್ರ ಒಂದೇ ದಿಕ್ಕಿನಲ್ಲಿ ನಿಂತು ಯುದ್ಧ ಮಾಡುತ್ತಿರಲಿಲ್ಲ. ಅತಿರಥನಾದ ಬಾಣಗಳನ್ನು ಬಹಳ ವೇಗವಾಗಿ ಬಿಡುವ ಸಾಮರ್ಥ್ಯವನ್ನು ಹೊಂದಿದ್ದ ರಾವಣಿಯು ಎಲ್ಲ ದಿಕ್ಕುಗಳಲ್ಲಿಯೂ ಸಂಚರಿಸುತ್ತಾ ನಿಶಿತವಾದ ಬಾಣಗಳಿಂದ ರಾಮಲಕ್ಷ್ಮಣರನ್ನು ಬಹಳವಾಗಿ ಗಾಯಗೊಳಿಸಿದನು. ಚಿನ್ನದ ರೆಕ್ಕೆಗಳನ್ನು ಹೊಂದಿದ್ದ ಸುದೃಢವಾಗಿದ್ದ ಬಾಣಗಳಿಂದ ಪ್ರಹರಿಸಲ್ಪಟ್ಟ ರಾಮ ಲಕ್ಷ್ಮಣರು ಹೂದುಂಬಿದ ಮುತ್ತುಗದ ಮರಗಳಂತೆಯೇ ಕಾಣುತ್ತಿದ್ದರು. ಮೋಡ ಕವಿದ ಸೂರ್ಯನಂತೆ ಆ ಸಮಯದಲ್ಲಿ ಅದೃಶ್ಯನಾಗಿದ್ದ ಇಂದ್ರಜಿತುವಿನ ವೇಗ ಗತಿಯನ್ನಾಗಲಿ, ರೂಪವನ್ನಾಗಲಿ, ಧನುಸ್ಸನ್ನಾಗಲಿ, ಬಾಣಗಳನ್ನಾಗಲಿ ಯಾರಿಂದಲೂ ತಿಳಿಯಲು ಸಾಧ್ಯವಾಗುತ್ತಿರಲಿಲ್ಲ. ಇಂದ್ರಜಿತುವಿನ ಬಾಣಗಳಿಂದ ಪ್ರಹರಿಸಲ್ಪಟ್ಟ ನೂರಾರು ವಾನರರು ಪ್ರಾಣಗಳನ್ನು ತೊರೆದು ಕೆಳಗುರುಳಿದರು. ಬಳಿಕ ಲಕ್ಷ್ಮಣನು ಕ್ರುದ್ಧನಾಗಿ ರಾಮನಿಗೆ ಹೇಳಿದನು, ಬ್ರಹ್ಮಮಸ್ತ್ರಂ ಪ್ರಯೋಕ್ಷ್ಯಾಮಿ ವಧಾರ್ಥಂ ಸರ್ವರಾಕ್ಷಸಾಂ. ಅಣ್ಣ, ಸಮಸ್ತ ರಾಕ್ಷಸರ ಸಂಹಾರಕ್ಕಾಗಿ ನಾನು ಈಗಲೇ ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸುತ್ತೇನೆ. ಶುಭಲಕ್ಷಣನಾದ ಲಕ್ಷ್ಮಣನ ಆ ಮಾತನ್ನು ಕೇಳಿ ಶ್ರೀರಾಮನು ಹೇಳಿದನು, ಲಕ್ಷ್ಮಣ, ಒಬ್ಬನ ನಿಮಿತ್ತವಾಗಿ ಪೃಥ್ವಿಯಲ್ಲಿರುವ ರಾಕ್ಷಸರೆಲ್ಲರನ್ನೂ ಸಂಹರಿಸುವುದು ಯೋಗ್ಯವಲ್ಲ. ಅಯೋಧ್ಯಮಾನಂ ಪ್ರಚ್ಛನ್ನಂ ಪ್ರಾಂಜಲಿಂ ಶರಣಾಗತಂ ಪಲಾಯಂತಂ ಪ್ರಮತ್ತಂ ವಾ ನಹಂತುಂ ತ್ವಮಿಹಾರ್ಹಸಿ. ಯುದ್ಧ ಮಾಡದೆ ಇರುವವನನ್ನು, ಅವಿತುಕೊಂಡಿರುವವನನ್ನು, ಕೈಜೋಡಿಸಿಕೊಂಡು ಶರಣಾಗತನಾಗಿ ಬಂದವನನ್ನು, ಪಲಾಯನ ಮಾಡುತ್ತಿರುವವನನ್ನು, ಹುಚ್ಚನಾಗಿರುವವನನ್ನು ಸಂಹರಿಸುವುದು ಉಚಿತವಲ್ಲ. ಆದುದರಿಂದ ನಾವೀಗ ಇವನ ವಧೆಗೆ ಮಾತ್ರ ಪ್ರಯತ್ನಿಸೋಣ. ಸರ್ಪಗಳಂತೆ ಮಹಾಭಯಂಕರವಾದ ಅತ್ಯಂತ ವೇಗಶಾಲಿಗಳಾದ ಅಸ್ತ್ರಗಳನ್ನು ಪ್ರಯೋಗಿಸೋಣ. ಮಾಯಾ ಯುದ್ಧದಲ್ಲಿ ಚತುರನಾದ ಕ್ಷುದ್ರನಾದ ಅಂತರ್ಧಾನದ ಶಕ್ತಿಯಿಂದ ರಥವನ್ನು ಕೂಡ ಇತರರಿಗೆ ಕಾಣಿಸದಂತೆ ಮಾಡಿರುವ ಆ ರಾಕ್ಷಸನನ್ನೇನಾದರೂ ಕಪಿನಾಯಕರು ನೋಡಿದ್ದೇ ಆದರೆ ಅವನನ್ನು ಖಂಡಿತವಾಗಿಯೂ ಸಂಹರಿಸುತ್ತಾರೆ. ಮೂಢನಾದ ಇಂದ್ರಜಿತುವು ಭೂಮಿಗಿಳಿದು ಬಂದರು, ಸ್ವರ್ಗಕ್ಕೆ ಹೊರಟು ಹೋದರು, ರಸಾತಲವನ್ನೇ ಪ್ರವೇಶಿಸಿದರು, ಆಕಾಶದಲ್ಲಿಯೇ ಸ್ಥಿರವಾಗಿ ನಿಂತರು. ಇದೇ ರೀತಿಯಲ್ಲಿ ನಿಗೂಢವಾಗಿಯೇ ಯುದ್ಧ ಮಾಡುತ್ತಿದ್ದರು. ನಾನು ಬಿಡಲಿರುವ ಮಹಾಸ್ತ್ರಗಳಿಂದ ದಗ್ಧನಾಗಿ ಪ್ರಾಣ ತೊರೆದು ಭೂಮಿಯಲ್ಲಿ ಬೀಳುವನು. ಹೀಗೆ ರಘುಶ್ರೇಷ್ಠನಾದ ಪ್ಲವಗ ಶ್ರೇಷ್ಠರಿಂದ ಪರಿವೃತನಾಗಿದ್ದ ಮಹಾತ್ಮನಾದ ಶ್ರೀರಾಮನು ಮಹಾರ್ಥಯುಕ್ತವಾದ ಮಾತನ್ನು ಹೇಳಿ ಭಯಂಕರನಾದ ಕ್ರೂರ ಕರ್ಮನಾದ ರಾಕ್ಷಸನನ್ನು ವಧಿಸುವ ಸಲುವಾಗಿ ಅತ್ತಲಿತ್ತ ನೋಡತೊಡಗಿದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ 80ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.